ಅಮ್ಮತ್ತಿಯ ಭದ್ರಕಾಳಿ ದೇವಾಲಯದಲ್ಲಿ ಷಷ್ಠಿ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಬೆಳಿಗ್ಗೆ ಸುಬ್ರಹ್ಮಣ್ಯ ದೇವರಿಗೆ ಅಭಿಷೇಕದಿಂದ ಪೂಜಾ ಕೈಂಕರ್ಯಗಳು ಪ್ರಾರಂಭವಾದವು. ಸಿದ್ದಾಪುರ, ಅಮ್ಮತ್ತಿ, ಕಾವಾಡಿ, ಹೊಸೂರು ಸುತ್ತಮುತ್ತಲಿನ ಭಾಗದ ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಪಡ್ಕೊಂಡ್ರು. ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಭದ್ರಕಾಳಿ ದೇವಾಲಯದಲ್ಲಿ ಪ್ರತಿ ವರ್ಷದ ಷಷ್ಠಿ ಪೂಜೆಯಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಸುಬ್ರಹ್ಮಣ್ಯ ದೇವರಿಗೆ ಪ್ರಿಯವಾದ ದೇವರೂಪಗಳನ್ನು ನೀಡುವುದಾಗಿ ಹರಕೆ ಹೊರುತ್ತಾರೆ. ತಮ್ಮ ಕಾರ್ಯಗಳು ಈಡೇರಿದಾಗ ತಾವು ಹರಕೆ ಹೊತ್ತ ಕಾಣಿಕೆಗಳನ್ನು ನೀಡುವುದು ಇಲ್ಲಿನ ವಾಡಿಕೆಯಾಗಿದೆ. ಇಲ್ಲಿ ಅನ್ನ ಸಂತರ್ಪಣೆಯ ಮುಂಚಿತವಾಗಿ ಅನ್ನಪೂರ್ಣೇಶ್ವರಿ ಪೂಜೆ ನಡೆಸಿದ ನಂತರ ಆಗಮಿಸಿದ ಸರ್ವ ಭಕ್ತಾದಿಗಳಿಗೆ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ನೆರವೇರಿತು. ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಬೊಮ್ಮಂಡ ನಾಚಪ್ಪ, ಕೇಚಂಡ ಕುಶಾಲಪ್ಪ, ಅಚ್ಚಯ್ಯಂಡ ಮುತ್ತಪ್ಪ, ಸದಸ್ಯರು, ದಾನಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅಮ್ಮತ್ತಿ ಭದ್ರಕಾಳಿ ದೇವಸ್ಥಾನ ಇದು. ಇದರ ಪೂರ್ವಕಾಲದಿಂದ ಈ ದೇವಸ್ಥಾನವನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಅಲ್ಲದೆ ಈ ದೇವಸ್ಥಾನದ ಒಳಗೆ ಗಣಪತಿ, ಸುಬ್ರಹ್ಮಣ್ಯ, ಈಶ್ವರ, ಭದ್ರಕಾಳಿ ಇದೆ. ಅದನ್ನು ವರ್ಷಂಪ್ರತಿ ಇಲ್ಲಿ ಒಬ್ಬ ಪೂಜಾರಿ ಇದ್ದಾರೆ. ಆ ಪೂಜಾರಿಯವರು ಪೂಜೆಯನ್ನು ದಿನನಿತ್ಯ ಮಾಡ್ತಾರೆ. ಅದಲ್ಲದೆ ತಿಂಗಳಿಗೆ ಒಂದು ಸಾರಿ ನಮ್ಮ ಊರಿನವರೆಲ್ಲ ಸೇರಿ ಅಲಂಕಾರ ಪೂಜೆಯನ್ನು ನಾವು ಮಾಡ್ತೇವೆ. ಅಲ್ಲದೆ ಭದ್ರಕಾಳಿ ದೇವರ ಹಬ್ಬ ಮತ್ತು ಅಯ್ಯಪ್ಪ ದೇವರ ಹಬ್ಬ, ಇದನ್ನೆಲ್ಲ ನಾವು ಊರವರು ಸೇರಿ ಮಾಡ್ತಾ ಇದ್ದೇವೆ. ಇದಕ್ಕೆ ಒಂದು 6, 7, 8 ಸಾವಿರ ವರ್ಷ ಆದರೂ ಇದರ ಹಿನ್ನೆಲೆ ಇದೆ ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದರೆ ಈ ದೇವಿಗೆ ತುಂಬ ಶಕ್ತಿ ಇದೆ. ಯಾಕೆಂತ ಹೇಳಿದರೆ ನಮ್ಮ ಇಲ್ಲಿಯ ಜನರಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ ತಾಯಿ. ಯಾಕೆಂತ ಹೇಳಿದರೆ ಅದನ್ನು ಸ್ವಲ್ಪ ಸಮಾಧಾನದಲ್ಲಿ, ಶಾಂತ ರೀತಿಯಲ್ಲಿ ಮಾಡ್ಕೊಂಡು ಬರುವಂಥ ವ್ಯವಸ್ಥೆ ಇದೆ ಒಂದು. ಆದರೆ ನಮ್ಮ ಜನರು ಎಲ್ಲರೂ ಒಗ್ಗಟ್ಟಾಗಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡುವಾಗ ಒಂದೇ ಮನಸ್ಸಿನಲ್ಲಿ ಮಾಡುವಂಥವ್ರಾಗಬೇಕು. ಅಲ್ಲದೆ ಇದರಲ್ಲಿ ಈಗ ನಾವು ಏನು ತಿಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ತಾಯಿಗೆ ಶಕ್ತಿ ಒಂದೇ. ಏನು ಅಂತ ಹೇಳಿದ್ರೆ, ಇವತ್ತು ಮಳೆ ಬರ್ತದೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಮಳೆ ಬರೋದಿಲ್ಲ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ತಾಯಿಯ ಹಬ್ಬಕ್ಕೆ ನಾವೆಲ್ಲರೂ ನಮ್ಮ ತನು ಮನ ಧನವನ್ನು ನಾವು ಇಲ್ಲಿ ಕೊಟ್ಟು ಇಲ್ಲಿ ಕೆಲಸಕ್ಕೆ ಬಂದಾಗ ತಾಯಿ ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳೋದು ನಂಬಿಕೆ ನಮಗೆ ಇದೆ. ಅಲ್ಲದೆ ತಾಯಿಯ ಆಸ್ತಿಯನ್ನು ನಮ್ಮ ಜನರೇ ಅದನ್ನು ಬೇರೆಯವರಿಗೆ ಕೊಡುವಂಥ ವ್ಯವಸ್ಥೆಯಲ್ಲಿ ಬಂದು ತಾಯಿ ಅದನ್ನು ತಾಯಿಯ ಹೆಸರಿಗೆ ಮಾಡಿಸ್ಕೊಟ್ಟುವಂಥ ಶಕ್ತಿ ತಾಯಿ ಹತ್ರ ಇದೆ. ಅದಕ್ಕೋಸ್ಕರ ತಾಯಿ ಹೇಳೋದು ಏನಂತ ಹೇಳಿದ್ರೆ, ನಾವು ಏನಾದರೂ ತಪ್ಪು ಮಾಡಿದರೆ ಅದನ್ನೆಲ್ಲ ಕ್ಷಮಿಸಿಕೊಂಡು ಅದನ್ನು ಒಂದು ಬದಿಯಲ್ಲಿ ಇಟ್ಟು ಮಕ್ಕಳನ್ನು ಪರಿಪಾಲನೆ ಮಾಡ್ಕೊಂಡು.